Hello friends, good morning, welcome back to my channel. So ಇವತ್ತಿನ vlog finally, I am so sorry late ಆಗ್ತದೆ. ಎಲ್ಲ ವ್ಲಾಗ್ಸು ನಾನು ಹಾಕಬೇಕು ಅಂದರೆ ಎಡಿಟಿಂಗು ಪ್ಲಸ್ ಇನ್ನೊಂದು ನಾನು ಅಲ್ಲಿಂದ ಫಂಕ್ಷನಿಂದ ಬಂದೆ ಅಲ್ವಾ, ಸೊ ಅದಕ್ಕೆ ಲೇಟ್ ಆಯಿತು. 1 ವೀಕ್ ಮೇಲೆ ಆಯಿತು ಮದುವೆ ಆಗಿ. ಸೊ ಏನು ಅಂದ್ಕೋಬೇಡಿ. ಇವತ್ತು finally ನನ್ನ ಅತ್ತೆ ಮಗಳು ಶ್ರೀದೇವಿ ಮದುವೆ ವ್ಲಾಗ್ ಬರ್ತಾಯಿದೆ. ಸೊ ಪ್ಲೀಸ್ ಸ್ವಲ್ಪ ಫೋನ್ ಆ ಕಡೆ ಈ ಕಡೆ ಎಲ್ಲ ಶೇಕ್ ಆದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ನನ್ನ ತಂಗಿ ಮಗಳು ಸಾನ್ವಿ ವೀಡಿಯೋ ಮಾಡ್ಕೊಡ್ತಿದ್ದಾಳೆ. ಅಟ್ಲೀಸ್ಟ್ ಪಾಪ ಅವಳು ವೀಡಿಯೋ ಮಾಡ್ಕೊಡ್ತಿದ್ದಾಳೆ, ಅದಕ್ಕೆ ತುಂಬ ಖುಷಿ ಪಡಬೇಕು. ಬೇರೆಯವ್ರಿಗೆಲ್ಲ ಫೋನ್ ಕೊಟ್ಟರೆ ತೆಗ್ದಂಗೆ ಫೋನಲ್ಲೇ ಹೊಡೆದಾಕ್ಬಿಡ್ತಾರೆ. Because ಎಲ್ಲರೂ ಆ ಬ್ಯುಸಿಲಿ ಇರ್ತಾರಲ್ವ, ಹೇಗೆ ವೀಡಿಯೋ ಮಾಡಿಕೊಡ್ತಾರೆ? ನಾನು ಟ್ರೈಪಾಡೆಲ್ಲ ತರೋದಿಲ್ಲ. ನಮ್ಮದು ನಮ್ಮ ಐಟಮ್ಸ್ ಕ್ಯಾರಿ ಮಾಡೋದೇ ಕಷ್ಟ, ಇನ್ನು ಟ್ರೈಪೋಡ್ ತಂದು ಎಲ್ಲಿಂದ ಕ್ಯಾರಿ ಮಾಡಲಿ ಅಂದ್ಬಿಟ್ಟು ನಾನು ತಂದಿಲ್ಲ. ಆ ಥರ ಕ್ಯಾರಿ ಮಾಡೋ ಥರ ಟ್ರೈಪೋಡ್ ನನ್ನ ಇಲ್ಲ. ಸೊ ಅದರಿಂದ ಪಾಪ ಅವಳು ವೀಡಿಯೋ ಮಾಡಿಕೊಟ್ಲು. ನಮ್ಮ ಫೇಸ್ ಕಾಣಿಸಲ್ಲ, because ಅವಳ ಲೆಂತ್ಗೆ ಎಷ್ಟಾಗುತ್ತೋ ಆ ಲೆಂತಿಗೆ ವೀಡಿಯೋ ಮಾಡಿಕೊಟ್ಟಿದ್ದಾಳೆ. ಏನಂದರೆ ರೂಮ್ ಮಾಡಿದ್ಲು. ರೂಮ್ ಬಗ್ಗೆ ನಾನು ಡೀಟೇಲ್ಸಾಗಿ ಹೇಳಿಲ್ಲ ಅಲ್ವಾ. ಎರಡು ನಾಲ್ಕು ಐದು ರೂಮ್ ಮಾಡಿದ್ಲು, ಐದು ನಾಲ್ಕು ರೂಮ್ ಮಾಡಿದ್ಲು. ಹುಡುಗಿ, ಹುಡುಗಿ ಅಕ್ಕ, ಹುಡುಗಿ ಅಕ್ಕನ ಮಗಳು ಇವರು ಒಂದು ರೂಮಲ್ಲಿದ್ದರು. ಇನ್ನು ಮಿಕ್ಕಿದ್ದು ನಾವು ಕೆಲವರೆಲ್ಲ ಒಂದು ರೂಮಲ್ಲಿದ್ವು. ಒಬ್ಬೊಬ್ಬರು ಒಂದೊಂದು ಥರ ನಮ್ಗೆ ಹೇಗೆ ಹೇಗೆ ಬೇಕು ಹಾಗಿದ್ವಿ. ನಾವೇನು ಮಾಡಿದ್ವಿ, ನಾನು, ನೇತ್ರ, ಪಲ್ಲವಿ ಒಂದು ರೂಮಲ್ಲಿ ಸೆಟ್ಲಾಗ್ಬಿಟ್ವಿ. ನೇತ್ರನ ಮಗಳು, ಪಲ್ಲವಿ ಮಗಳು, ಇಷ್ಟು ಜನಕ್ಕೂ ನಾವೆಲ್ಲ ರೆಡಿ. ಒಬ್ರಿಗೊಬ್ರು ಹೆಲ್ಪ್ ಮಾಡೋದು, ಪಲ್ಲವಿಗೆ ಹೇರ್ ನಾನು ಹಾಕೋದು, ನನಗೇನಾದ್ರು ಬೇಕಿದ್ರೆ ಹೆಲ್ಪ್ ಅವ್ರು ಮಾಡೋದು. ಈ ಥರ ಮೂರು ಜನನೂ ಒಬ್ರಿಗೊಬ್ರು ಹೆಲ್ಪ್ ತೊಗೊಂಡು ನಾವು ನಾವೇ ರೆಡಿ ಆಗ್ತಿದ್ವಿ. ಎದುರುಗಡೆ ರೂಮಲ್ಲಿ ಅಮ್ಮ ಇದ್ದರು. ಅಮ್ಮ ಅಲ್ಲಿಂದ ಕೂಗಾಡ್ತಾಯಿದ್ರು, ಆಯಿತಾ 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 ಅಂತ. ಹಾಗೂ ನಾನು 6ಗೆ ಎದ್ದೆ, ಆದ್ರೂ ಟೈಮ್ ಸಾಕಾಗಿಲ್ಲ 8:30 ಅಷ್ಟರಲ್ಲಿ. ಯಾಕಂದರೆ ನಾವು ಒಬ್ಬರೇ ಇದ್ದರೆ ಒಂದೇ ಕಡೆ ಒಂದು ರೂಮಲ್ಲಿ ನಾನು ಒಬ್ಬಳೇ ಇದ್ದೀನಿ ಅಂದರೆ ನಾವು ರೆಡಿ ಆಗಿಬಿಡ್ಬೋದು. ಬಟ್ ಎಲ್ಲರೂ ಇದ್ದಾರೆ ಅಂತ ಒಂಥರ ಗಿಜಿ ಗಿಜಿ ಅನಿಸುತ್ತೆ. ಸೊ ಅಮ್ಮಗೆ ಅಲ್ಲೋಗಿ ವೀಡಿಯೋ ಮಾಡ್ಕೊಬಾ, ಎದುರುಗಡೆ ಹೋಗಿ ವೀಡಿಯೋ ಮಾಡ್ಕೊಬಾ ಅಂದಾಗ ಪಾಪ ವೀಡಿಯೋ ಎಲ್ಲ ಮಾಡಿದ್ಲು. ಸೊ finally ರೆಡಿಯಾದೆ ಗಾಬರಿ ಗಾಬರಿಲಿ. ಬಟ್ ನಂಗೆ ಹೂ ಸಿಗಲಿಲ್ಲ. ಇದು ಹೇರ್ ಎಕ್ಸ್ಟೆನ್ಷನ್ನು. ಸೊ ನೋಡಿ, ಸ್ಯಾರಿ ಇನ್ನೂ ಪರ್ಫೆಕ್ಟಾಗಿ ಉಡ್ಬೋದಿತ್ತು ಅನ್ನಿಸ್ತು ನನಗೆ, ಬಟ್ ಚೆನ್ನಾಗಿದೆ, ಓಕೆ. ಸಮ್ಟೈಮ್ಸ್ ಫಂಕ್ಷನ್ ಬಂದಾಗಲೇ ಹಿಂಗೆ ತಲೆ ಕೆಟ್ಟೋಗ್ಬಿಡೋದು. ನಮ್ಮ ಆಂಟಿ ನೋಡಿ, ನಮ್ಮ ಆಂಟಿ ಕೂಡ ರೆಡಿಯಾಗಿದ್ದಾರೆ. ಏನಂದರೆ ಇವಾಗ ತಟ್ಟೆ ಜೋಡಿಸಿರ್ತಾರಲ್ಲ, ಇಷ್ಟು ತಟ್ಟೆ ಅಂತ, ಅದನ್ನೆಲ್ಲ ತೊಗೊಂಡೋಗ್ಬೇಕು. ಇನ್ನು ಹೂ ಕೂಡ ಮುಡ್ಕೊಂಡಿರಲಿಲ್ಲ, ಇನ್ನೊಂದು ಸ್ವಲ್ಪ ರೆಡಿ ಆಗೋದಿತ್ತು. ವಾಪಸ್ ಬರೋಣ, ಬಂದು ರೆಡಿ ಆಗೋಣ ಅಂದ್ಬಿಟ್ಟು ಟೈಮ್ ಆಗೋಗುತ್ತೆ ಅಂದ್ಬಿಟ್ಟು ಇವಾಗ ತಟ್ಟೆ ತೊಗೊಂಡು ಹೋಗ್ತಾಯಿದ್ದೀವಿ ನಾನು, ಆಂಟಿ ಎಲ್ಲರೂ. ನನ್ನ ಮೊಬೈಲಲ್ಲಿ ಕ್ಲಾರಿಟಿನೇ ಅಷ್ಟು ಚೆನ್ನಾಗಿಲ್ಲ. ಹೇಳ್ತಾರೆ ತಗೋ ತಗೋ ಅಂತ. ನನ್ನ ಆಸೆ ಏನಂದರೆ ನನಗೆ ಇದು ಫಸ್ಟು ಸ್ಯಾಲ್ರಿ ಬರಲಿ, ಆ ಅಮೌಂಟ್ನ ಅಟ್ಲೀಸ್ಟ್ ಮೊಬೈಲ್ಗೆ ಎಕ್ಸ್ಟ್ರಾ ನಾವು ಹಾಕಿ ತೊಗೊಳ್ಳೋಣ ಅನ್ನೋ ಒಂದು ಪ್ಲ್ಯಾನ್ ಇದೆ ನನಗೆ. ಬಟ್ ಬರಲಿ, 2 ಇಯರ್ಸ್ ಮೇಲೆ ಥರ ಶುರು ಮಾಡಿ ಫಸ್ಟ್ ಪೇಮೆಂಟ್ ಬಂದರೆ ಆ ಅಮೌಂಟಿಗೆ ಇನ್ನು ಮಿಕ್ಕಿದ ಅಮೌಂಟ್ ಹಾಕ್ಬಿಟ್ಟು ತೊಗೊಳ್ಳೋಣ ಒಂದು ಆಸೆ ಇದೆ. ಸೊ ಈ ವ್ಲಾಗ್ ಫುಲ್ ನೋಡಿ, ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸೂಪರ್. ಇಲ್ಲಿ ನಿಮ್ಮ ಹೆಂಗಸರು ರೆಡಿಯಾಗಿ ಬರೋಕೆ ಹೇಳ್ತಾವ್ರಲ್ಲ.
ನೋಡು ಚಿಕ್ಕಪ್ಪ ಇಲ್ಲಿ.
ನೋಡೆ, ನನ್ನ ಮಗಳು ಲೈಟಾಗಿ ಹೆಂಗ ಹಾಕೋಣ ನೀನೆ ಒಳ್ಳೆ.
ಹೇಳಿ ಹೇಳಿ ಗೌರಮ್ಮ ಅಂತಾರ ಅಂತ ಹೇಳಕ್ ಬರ್ತಾರ ನೋಡಿ.
ಅಲ್ಲ, ಮದ್ವೆ ಹಣ್ಣಿಗೆ ಆಮೇಲೆ ವಿಡಿಯೋ ಹಿಡಿ, ಫಸ್ಟ್ ಇವಳಿಗೆ ಹಿಡಿಯಪ್ಪ ಅಂತ.
ಸೊ ಇವಾಗ ಹೂವು ಬೇಕಲ್ಲ ನಂಗೆ ಮುಡ್ಕೊಳಕ್ಕೆ. ಸೊ ಹೆಂಗ್ ರೆಡಿ ಆಗಿದ್ದೀನಿ ಅಂತ ನೋಡಿ. ರೆಡಿ. ಚೊಂಬು ಎಂತಕ್ಕೆ?
ಗಂಡಿಗೆ.
ಕಾಲ್ ತೊಳೆಯಕ್ಕೆ. ಇವತ್ತು ಇವರ ಅಕ್ಕನ ಮಗಳ ಮದ್ವೆ. ಓಕೆ, ಹೋಗು ಬಾ. ಧನಿಯಾ ಪುಡಿ ಹೂವನ್ನು ಮುಡ್ಕೋಬೇಕಷ್ಟೇ. ಹೂವು ಎಲ್ಲ ಪಲ್ಲು ಬಾ, ಬಾಗಿಲು ನೋಡು. Finally we are getting ready, but ಆದರೆ ಫುಲ್ ರೆಡಿ ಆಗಕ್ಕೆ ಆಗಿಲ್ಲ ನಿಜವಾಗ್ಲೂ, ನಂಗೆ ಟೈಮ್ ಆಗೋಯ್ತು. ಎಷ್ಟಾಗುತ್ತೋ ಅಷ್ಟು ರೆಡಿ ಆಗಿದ್ದೀನಿ. ಆ್ಯಕ್ಚುಲಿ ಚೆನ್ನಾಗಿದೆ. ಫುಲ್ ಸ್ಟೆಪ್ ಸ್ಟೆಪ್ ಒಡವೆ ಹಾಕಿರೋದಲ್ಲ ಪಲ್ಲು? ಸ್ಟೆಪ್ ಸ್ಟೆಪ್ ಒಡವೆ ಹಾಕಿರೋ ಚೆನ್ನಾಗಿದೆ. ಸೂಪರ್ ಆಗಿದೆ, ಚೆನ್ನಾಗಿ ಮಾಡಿದ್ದಾರೆ. ಕೆಡ್ಸಿಲ್ಲ ಕೆಡ್ಸಿಲ್ಲ ಮುಖನ, ಚೆನ್ನಾಗಿ ಮಾಡಿದ್ದಾರೆ.
ಅಣ್ಣ, ಬೆಲ್ಟ್ ಕಟ್ಲಾ?
ನಿನ್ಗಡೆ ಚೆನ್ನಾಗಿ ಹಾಕ್ತಾರೆ ಬಿಡು.
ಐತೆ. ಏಯ್, ಕಾಲ ಬರೋದು ಮದುವೆಗೆ.
ಮುಖನೇ ಕಾಣಲ್ಲ, ಆ ಕಡೆ ತಿರ್ಕೊಂಡು ನಿಂತ್ಕೊಬಿಟ್ರೆ.
ಏಯ್.
ಏ, ಅವ್ರು ಹೋಗ್ಬಾರ್ದಾ ಕಾರ್ ಅವರು?
ಹಿಂಗೆ ಇಟ್ಕೊಳ್ಳಿ, ಕ್ಲಿಕ್ ಮಾಡ್ತೀನಿ. ಆಗುತ್ತೆ. ಅವ್ರಿಗೆ ಹೇಳ ನಿಮ್ಮ ಅಳಿ ಹಿಂಗೆ. ಅರಿ ಅರಿ, ಒಂದ್ ಚಿಪ್ಪ ಬಾಳೆಹಣ್ಣು ತರ್ಬೇಕಂತೆ. ಒಂದ್ ಚಿಪ್ ಬಾಳೆಹಣ್ಣಂತೆ. ನಮ್ಮ ರೂಮಲ್ಲಿ ಐತೆ, ನಮ್ಮ ರೂಮಲ್ಲ. ಅಣ್ಣ ಬೀಗ, ಚಿಕ್ಕಪ್ಪ ಬೀಗ ಬಾಳೆಹಣ್ಣು ತರಕ್ಕೆ. ಆಂಟಿ ಬೀಗ ಕೊಡು ಬಾ, ಬಾಳೆಹಣ್ಣು ತಗೊಬರ್ತದೆ ನಿಮ್ಮ ಅಳಿಯ. ಆ ಥರ ಮುರ್ಕೊಂಬಾಪ. ಒಂದ್ ಚಿಪ್ಪಂತ ಎತ್ಕೊಬಾರಿ.
ಚಿಪ್ಪು ಮುರಿಬೇಕಾ? ಮುರಿಬೇಕಾ?
ಮುರ್ದೈತಂತೆ ಎತ್ಕೊಬಾ, ಮುರ್ದೈತಂತೆ, ಮುರ್ದೈತಂತೆ ಎತ್ಕೊಬಾ.
ಬಾಟ್ಲು ಕೊಟ್ಟು ಕಳ್ಸಿ. ನಮ್ಮ ರೂಮ್ಗೆ ಹಾಕು, ನಮ್ಮ ರೂಮ್ಗೆ. ನಮ್ಮ ರೂಮ್ಗೆ ಹಾಕು. ಏ ಬೇಡ, ಇವ್ನು ಕೇಳ್ತಾನೆ ಮಗ. ನೀರ್ ಬಾಟ್ಲು ಬೇಕಲ್ಲ, 1 ಲೀಟ್ರ್ ಬಾಟ್ಲು ಐದು ಬಿಟ್ರೆ ಅಷ್ಟು ಬಾಟ್ಲು ಬಿಡುವ. ಏನ? ಏನ್ ಬೈಲಿ, ಅಲ್ಲಿ ಏನೋ ಪೂಜೆ ಮಾಡ್ತಾರ ಬೈಲಿ. ಏನ್ ಬೇಕು ಹೇಳು. ಇಲ್ಲ ಐತೆ, ಬೇಡ ಕೊಡ್ತೀನಿ. ಏನ್ ಬೇಕು? ಲೈಟ್ ಇಲ್ಲ, ಐತಲ್ಲ ನನ್ನ ಹತ್ರ.
ಹೊರಟೋಗೋಣ. ಆಯ್ತು, ಮಾಡಿವಿ, ಆ ಕಡೆ ಹೋಗೋಣ ಒಂಚೂರು.
ನೋಡಿ, ಇವ್ರು ನಮ್ಮ ಮೈದ ಚೆನ್ನಾಗಿ ಕಾಣಿಸ್ತಿದಾರ?
ನೀವು ಟೆನ್ಷನ್ ತಗೊಂಡ್ರೆ ನಮ್ಮ ಪ್ರಜೆಗಳೆಲ್ಲ.
ಇವರು ನಂಗೇನಾಗಬೇಕು ಗೊತ್ತಿಲ್ಲ, ಏನಾಗಬೇಕು?
ಅಣ್ಣ.
ಇವರು ನಮ್ಮ ಅಣ್ಣ.
ಗಿರೀಶ್ ಅಣ್ಣ.
ಇವರು ನೋಡ್ಕೊಂಡು ಹೇಳ್ತೀನಿ, ಇವರು ನಮ್ಮ ಗಂಡ.
ಪತಿದೇವರು. ನಿಮ್ಮ ಅಪ್ಪ ತೋರ್ಸಿ MP ಅವ್ರನ್ನ.
ಇವರು ನಮ್ಮಪ್ಪ.
MP.
ಇವರು ನಮ್ಮಪ್ಪ.
MP.
ಇವರು ನಮ್ಮಪ್ಪ.
ಶೂ ಸಿಗ್ಲಿ ಅದಕ್ಕೆ ಇವಾಗ ಅನ್ಕೊಂಡೆ.
ನೋಡು, ಬಿಸಿ. ಇವರು ಮಾವನ ಒಳೆಯ ಒಂದೇ ಕಲರ್ ಹಾಕೊಂಡಿದ್ದಾರೆ.
ಫೋನ್ ಬಿಸಿ ಬೀಳ್ಸ್ಬಿಡಿಯ.
ಬೀಳ್ಸಿಲ್ಲ.
ನಾನು ಆರ್ಡರ್ ಕೊಟ್ಟು ಅಲ್ಲಿ ಹಾಕಿದ್ದು.
ಇವರು ಆಲ್ ಟೈಮ್ ಅತ್ತೆ ಮಗ.
ಇದು ಒಂದೇ ತರ ಇರಲಿ ಅಂತ.
ಅಲ್ವಾ? ಇವರು ನಮ್ಮ ಅತ್ತೆ ಮಗ.
ನೋಡಿ ಇಲ್ಲಿ ನೋಡಿ, ಒಂದೇ ತರ ಬಟ್ಟೆ ತಗೊಂಡು ನಾನು ಆರ್ಡರ್ ಕೊಟ್ಟಿದ್ದು.
ಅದೇ ಹೇಳ್ತಾರ ನೀವು MP, ಇವ್ರು MLA, ನಾವೆಲ್ಲ ಗುಮಸ್ತರು.
ಇವಳು ನನ್ನ ಮಗಳು. ನಮ್ಮಪ್ಪ ನೋಡಿ. ಸೊಸೆ ಮಾ ನೋಡ್ಸು. ನನ್ನ ಸೊಸೆ, ನಮ್ಮ ಅಕ್ಕ ಎಲ್ಲ ಫುಲ್ ರೆಡಿ ಆಗ್ಬಿಟ್ಟಿದ್ದಾರೆ. ಫೋಟೋ ಅರಿಕೆಲ್ ಹೊಡ್ಸ್ಕೊಳ್ಳೋಣ, ಮದೇವಕ್ಕ ಅರಿಕೆಲ್ ಹೊಡ್ಸ್ಕೊಳ್ಳೋಣ ಇರು. ಹರಿ ಕರಿ, ಹರಿ ಕರಿ, ಹರಿ ಕರಿ, ಅರಿಶಿನ ಕರಿ.
ಪಲಾವ್ ತಿಂತೀರಾ, ಏನ್ ತಿಂತೀರಾ? ಎಲ್ಲ ಅಲ್ಲಿ ಕೊಡ್ತಾವ್ರೆ. ಎಲ್ಲ ಬೇಕು ಅಂತ.
ಇರು, ಹಾರ ಒಂದು ಹಾಕ್ಬಿಡ್ಲಿ, ಆಮೇಲೆ ಹೋಗೋಣ.
ಅಲ್ಲ, ನಾನ್ ಕಷ್ಟಪಟ್ಟು 500 ರೂಪಾಯಿ ಹಾಕೊಂಡಿದ್ದೀನಿ, ನೀವು ಹಾಕೊಂಡ್ಬಿಟ್ರೆ ನಾವ್ ಬಿಡ್ತೀವ? ನಾಷ್ಟ ಬರ್ರಿ, ಕೇಸರಿ ಬಾತ್ ಇಡ್ಲಿ. Okay okay. ಎನ್ಕತಾರ್ ಹಿಂಗ ಪಾರಂಗ.
ಸೊ ಇವಾಗ ಬಂದ್ರಲ್ಲ ವೈಟ್ ಪಂಚೆ ಹಾಕೊಂಡು ಹಾಗೆ ವೈಟ್ ಚೂಡಿದಾರು, ಅವರು ಶ್ರೀದೇವಿಗೆ ಕೇರಳ ಫ್ರೆಂಡ್ಸು. ಸೊ ಅವಳು ಕೇರಳದಲ್ಲಿ ಇದ್ಲು 8 ವರ್ಷ. ಆವಾಗ ಅಲ್ಲಿ ಅವಳಿಗೆ ತುಂಬ ಕ್ಲೋಸ್ ಫ್ರೆಂಡಾಗಿ ಅವಳ ಕಷ್ಟ ಸುಖಕ್ಕೆಲ್ಲ ಬಂದಿದ್ದರು ಅಂತ ತುಂಬ ಹೇಳಿದ್ಲು. ಸೊ ಕೇರಳದಿಂದನೇ ಬಂದಿದ್ದರು. ಸೊ ಅದರಲ್ಲೇ ಅರ್ಥ ಆಗುತ್ತೆ ಇಷ್ಟು ಫ್ರೆಂಡ್ಶಿಪ್ ಇದೆ ಅನ್ನೋದು. ನಾವೆಲ್ಲ ಇಲ್ಲಿಂದ ಇಲ್ಲಿಗೇ ಹೋಗೋಕೆ ಎಷ್ಟು ಹಿಂದೆ ಮುಂದೆ ನೋಡ್ತೀವಿ, ಅಯ್ಯೋ ಯಾರು ಹೋಗ್ತಾರೆ ಟ್ರಾವೆಲಿಂಗ್ ಅಂದ್ಬಿಟ್ಟು. ನಿಜ ಹೇಳ್ಬೇಕಾರೆ ಅದು ಫ್ರೆಂಡ್ಶಿಪ್ ಅಂದರೆ ತುಂಬ ಕಷ್ಟ ಇದ್ದು ಪ್ರಾಬ್ಲಮ್ ಇದ್ದು ಹೋಗೋಕ್ಕಾಗಲ್ಲ ಅಂದರೆ ಅದೊಂಥರ ವಿಷಯ. ಬಟ್ ಅಯ್ಯೋ ಯಾರು ಹೋಗ್ತಾರೆ ಅನ್ನೋ ಥರ ಯೋಚನೆ ಮಾಡ್ತೀವಿ. ಬಟ್ ಅವ್ರು ಕೇರಳದಿಂದ ಕರ್ನಾಟಕ ಸುಮ್ಮನೆ ಅಲ್ಲ, ಅಲ್ಲಿಂದ ಇಲ್ಲಿವರೆಗೂ ಬಂದಿದ್ದಾರೆ. ಸೊ ಅವ್ರ ಫ್ರೆಂಡ್ಶಿಪ್ ಎಷ್ಟು ಅನ್ನೋದು ಸ್ಟ್ರಾಂಗ್ ಅನ್ನೋದು ಅದರಲ್ಲೇ ಗೊತ್ತಾಗುತ್ತೆ. ಅದು ಹಿಂದಿನ ದಿನ ನೈಟೇ ಬಂದು ಸ್ಟೇ ಆಗಿ ಮಾರ್ನಿಂಗ್ ಮದುವೆ ಎಲ್ಲ ಮುಗಿಸ್ಕೊಂಡು ಹೋದರು. ತುಂಬ ಖುಷಿ ಆಯಿತು ಗಂಡ ಹೆಂಡತಿ ಇಬ್ಬರು ಕೂಡ.
ತುಂಬ ಚೆನ್ನಾಗಿ ಮಾತಾಡ್ತಾರೆ. ಅಂದರೆ ಅವ್ರಿಗೆ ಬರಲ್ಲ, ಒಂದು ಸ್ವಲ್ಪನೂ ಕನ್ನಡ ಬರಲ್ಲ, ಮಲಯಾಳಂ ಮಾತಾಡ್ತಾರೆ. ಬಟ್ ಅವರು ಇಂಗ್ಲೀಷಲ್ಲಿ ಮತ್ತು ಅವರು ನಡ್ಕೊಳ್ಳೋ ರೀತಿಯಲ್ಲೇ ಗೊತ್ತಾಗುತ್ತೆ ಅವ್ರು ಇಷ್ಟು ಒಳ್ಳೆಯವರು ಅಂತ. So thank you so much ಬಂದಿದ್ದಕ್ಕೆ. ಸೊ ಅದಾದಮೇಲೆ ನಮ್ಮದು ಸರಳ ವಿವಾಹ, ಆ ಥರ ಪ್ರತಿಯೊಂದು ಶಾಸ್ತ್ರ ಎಲ್ಲ ಮಾಡಿಲ್ಲ. ಹಂಗೆ ಮಾಡಿದ್ರೆ ನೈಟೆಲ್ಲ ನಿದ್ರೆ ಮಾಡೋಂಗಿಲ್ಲ, ಗೊತ್ತಿರುತ್ತೆ ನಮ್ಮ ಹಿಂದೂ ಮ್ಯಾರೇಜಲ್ಲಿ ನೈಟೆಲ್ಲ ಏನಾರ ಶಾಸ್ತ್ರ ಇದ್ದಿರುತ್ತೆ. ಸೊ ನೈಟೆಲ್ಲ ಏನೂ ಇಲ್ಲ, ಆರಾಮಾಗಿ ಮಲಗಿ ಬೆಳಗ್ಗೆ ಎದ್ದಿದ್ದು ನಾವು.
ಅಣ್ಣವ್ರು ಕೊಡಿ ಅಣ್ಣ.
ತಂಗಿ ಚೆನ್ನಾಗಿ ಆಶೀರ್ವಾದ ಮಾಡ್ರಪ್ಪ.
ಅಕ್ಷತೆ ಬೇರೆ ಕೊಡ್ತಾರೆ.
ಹುಡುಗಿಯವ್ರ ಅಣ್ಣ ಇವ್ರೆ, ಚಪ್ಪಲಿ ಇವ್ರೆ ಹಾಕಿದ್ದು.
ದೊಡಮ್ಮ, ದೊಡಮ್ಮ, ಅಲ್ಲಿ ಕೊಡು, ತಗೋ ದೊಡ್ಡ ಮಾಡು ದೊಡಮ್ಮ.
ಏ, ಕೊಟ್ಟಿಲ್ಲ.
ನಾಳೆ ರಜಾ ಕನಕ ಜಯಂತಿ. ನಾಳೆ ರಜಾ,
ಹಾ, ನಾಳೆ ಗೌರ್ಮೆಂಟ್ ಲೀವ್.
Government leave.
ಇವರೇ ಕಾಲ್ ತೊಳೆದಿದ್ದು, ಇದು ಚಪ್ಪಲಿ ಹಾಕಿದ್ದು.
ಯಾರು ಇವರಾ?
ಇವ್ರು ಇವ್ರು ಚಪ್ಪಲಿ ಹಾಕಿದ್ದು.
ನೀವೇನ ಚಪ್ಪಲಿ ಹಾಕಿದ್ದು ಹುಡುಗನ್ಗೆ?
ಇಲ್ಲ, 500 ರೂಪಾಯಿ ಕೊಟ್ಬಿಟ್ಟೆ ಇವ್ರ ಕೈಲಿ.
ಸೆಂಟ್ ಹಾಕಿದ್ದು ಇವರು. ನೋಡ್ಕೊಂಡು ಅಂತ.
ಬಿಡು ಬಿಡು, ಸಾಕು.
ಕುತ್ಕೋ.
ಚೈನ್ ನೋಡ್ದಾ?
ಏ, ನಮ್ಮ ಅವ್ವನ್ ಚೌಲಿ ಬಿಚ್ಕೊಬರ್ತೈತೆ ನೋಡಲ್ಲಿ ಚೌಲಿ.
ಇವಾಗ ಮಾಂಗಲ್ಯ ಧಾರಣೆ ಆಯಿತು. ಬಟ್ ಆ ಟೈಮಲ್ಲಿ ನಾನು ವೀಡಿಯೋ ಮಾಡಿಲ್ಲ. ಎಲ್ಲ ನಾನು ವೀಡಿಯೋ ಮಾಡಬೇಕು. ನನ್ನ ಗಂಡ ವೀಡಿಯೋ ಮಾಡ್ಕೊಡೋದಕ್ಕೆ ಹೆಲ್ಪ್ ಮಾಡಲ್ಲ, ಕೋಪ. ಅಂದರೆ ಅವ್ರಿಗೇನಂದರೆ ವೀಡಿಯೋ ಮಾಡೋದಕ್ಕಿಂತ ಲೈವಲ್ಲಿ ನೋಡಬೇಕು, ಲೈವಲ್ಲಿ ಆ ಕ್ಷಣನ ಎಂಜಾಯ್ ಮಾಡಬೇಕು ಅಂತ ಆಸೆ ಪಡ್ತಾರೆ. ಬಟ್ ಅವ್ರು ವೀಡಿಯೋಸ್ ಎಲ್ಲ ಮಾಡೋಕೆ ಅಷ್ಟು ಇಷ್ಟಪಡಲ್ಲ. ಬಟ್ ನಾನೊಬ್ಳು ಯೂಟ್ಯೂಬರ್ ಆಗಿರೋ ಕಾರಣ ನನಗೆ ನೋಡಲೂಬೇಕು, ಪ್ಲಸ್ ವೀಡಿಯೋನೂ ಮಾಡಬೇಕು, ಏನೂ ಮಾಡೋಕ್ಕಾಗಲ್ಲ. ನಮ್ಮ ಚಿಕ್ಕಮ್ಮ.
ಹೂವನ್ನೇ ತಂದು ನಾನು ಹೂವನ್ನೇ ನಾನು ಹುಡ್ಕೊಂಡಿಲ್ಲ. ನಾನ್ ನೇತ್ರ ಅದು ಯಾವ್ದೋ ಇಟ್ಕೊಟ್ಟಿದ್ದು ನನಗೆ ವೈಟ್ ಕಲರ್ ಒಳ್ಳೆ ಸ್ವಲ್ಪ ಇದು ಮಾಡಿದ ಕೊನೆಗೆ ಸಿಕ್ಕಿಲ್ಲ ಅಂದ್ಬಿಟ್ಟು ಇದನ್ನ ಹಾಕಿದ್ಕೊಂಡು ಹೂವನ್ನೇ. ದೊಡಮ್ಮ, ನಾನು ಸೇಮ್ ಸೇಮ್ ಕಲರ್ ಹಾಕೊಂಡ್ಬಿಟ್ಟಿದ್ದೆ ದೊಡಮ್ಮ, ನೋಡಿ ಇಲ್ಲಿ. ನಮ್ಮ ದೊಡಮ್ಮ ಅವತ್ತು ನೋಡಿದ್ರಲ್ಲ, ಸಿ ಇದ್ರ ಜಸ್ಮಿತ್ ಇಂದ ದೊಡ್ಡ ಹಾಫ್ ಸ್ಯಾರಿ ಫಂಕ್ಷನ್ ಅಲ್ಲಿ ಅವರೇ. ಅವಾಗ ಬ್ಯುಸಿ ಇತ್ತು, ಸಿಗ್ಲಿಲ್ಲ ದೊಡಮ್ಮ ಜಾಸ್ತಿ.
ಹಾಗೆ ಮದುವೆಗೆ ನಮ್ಮ ಚಿಕ್ಕತ್ತೆ ಲಕ್ಷ್ಮೀ ಆಂಟಿ, ನಮ್ಮ ಅತ್ತೆ, ನಮ್ಮ ಮಾವ ಲಕ್ಷ್ಮಣ, ನಮ್ಮ ಅತ್ತೆ ತಮ್ಮ ಲಕ್ಷ್ಮಣ ಅವ್ರು ಲಾಸ್ಟ್ ತಮ್ಮ, ಅವರೆಲ್ಲ ಬಂದಿದ್ದರು. Thank you so much ಬಂದಿದ್ದಕ್ಕೆ.
ಏನು?
ನಕ್ಷತ್ರ ಕಾಣಿಸ್ತಿದ್ಯಾ ಅಂತೆಲ್ಲ ಕೇಳಕ್ಕೆ ಕರ್ಕೊಂಡು ಹೋಗ್ತಿದ್ದಾರೆ.
ಸೂರ್ಯ ಚಂದ್ರ ನಕ್ಷತ್ರ ಇದೆ.
ಸೂರ್ಯ ಚಂದ್ರ ನಕ್ಷತ್ರ ಎಲ್ಲ ಕಾಣಿಸ್ತಾ ಇದೆ ಒಟ್ಟಿಗೆ ಅಂತ ಗಂಡು ಹೆಣ್ಣು.
ರೋಹಿಣಿ ನಕ್ಷತ್ರ. ನೋಡಿದ್ರಾ? ಕ್ಯಾಮ್ರಾ ಮ್ಯಾನು ನನಗೇನೆ ಪೋಸ್ ಕೊಡ್ತಾ ಇದ್ದಾರೆ.
ಸೂಪರ್. ಹಾ, ಇವ್ರದೊಂದು ಬಟ್ಟಿ ಕೊಡು. ಹಾ, ಇವ್ರದೊಂಥರ, ಇವ್ರ ಮುಜಾಂಡು, ಇವ್ರದೊಂಥರ, ಇವ್ರದೊಂಥರ. ಹಾ, ಗಂಡು ಹೆಣ್ಣು ಸೂರ್ಯ
ಪೋಸ್ ಕೊಡಿ, ಎಕ್ಸ್ಕ್ಯೂಸ್ ಮೀ, ಪೋಸ್ ಕೊಡಿ ಹಿಂಗೆ ನನಗೆ. ಅಷ್ಟಾಗ ಏನಣ್ಣ?
ಅಶ್ವಿನಿ ನಕ್ಷತ್ರ ತಾನೆ?
ಬಾ, ಆಮೇಲೆ ಬರ್ತಾರೆ, ಬಾ, ಆಮೇಲೆ ಬರ್ತಾರೆ, ಹೋಗೋಣ. ಊಟ ಮಾಡಿದ್ರೆ ಯಾರು ಹೋಗಲ್ಲ ಇವಾಗ, ಬಾ ಹೋಗೋಣ. ಏ ರೇಕ್ಸಣ್ಣ, ರೇಕ್ಸಣ್ಣ.
ಎಂಗೇಜ್ಮೆಂಟ್ ಆಯ್ತಾನ?
ಏ ಇನ್ನೂ ಇಲ್ಲ, ಅವ್ರು ಹೇಳ್ಬೇಕು.
ಇವಾಗ ಏನ್ ತೋರಿಸ್ತೀರಾ ಸರ್? ಅಶ್ವಿನಿ ನಕ್ಷತ್ರ. ಇವಾಗ ಪೂಜಾರಿ ಸುಳ್ಳು ಹೇಳ್ತಾರೆ, ಪೂಜಾರಿ ಸುಳ್ಳು ಹೇಳ್ತಾರೆ.
ಕರೀತಿದ್ದಾರೆ ಅಣ್ಣ. ಬೆಂಕಿ ಪಟ್ಟ ಯೂಸ್ ಮಾಡಲ್ಲ,
ಅಂಡರ್ ಎಸ್ಟಿಮೇಟ್ ಮಾಡ್ಬಾರ್ದಕ್ಕ.
ಮಾಡಲ್ಲ.
ಹಾ, ಕಾಣಿಸ್ತಾ ಇದಾರೆ, ಕಾಣಿಸ್ತಾ.
ಜೋರಾಗಿ ಹೇಳ್ರಿ. ಆಂಜನೇಯ ಕೇಳಿಸ್.
ಜೋರ್ ಜೋರು. ಓ DC ಸಾಹೇಬ್ರು ಅದು ಹಿಂದೆ ಹೋದ್ರೆ ಫೋಟೋ ತಗೊಳ್ಳಿ.
ಅವರು ಎಲ್ಲ ರೆಡಿ ಆದ್ಮೇಲೆ ಒಂದು ದೃಷ್ಟಿ ಬೊಟ್ಟಿರ್ಲೇಬೇಕು.
ಹಾ,
ಒಂದ್ 2 ನಿಮಿಷ, ಒಂದ್ 2 ಫೋಟೋ ಹೊಡಿಬೇಕು, ಅದಾದ್ಮೇಲೆ.
ಇದೆಲ್ಲ ಫೋಟೋ
ಪಲ್ಲವಿ ಅರ್ಶಿನ ಕುಂಕುಮ ತಗೊಂಡ್ ಹೋಗ್ತಾರೆ ಕಣೆ, ಅಕ್ಕನೇ ಕೊಡ್ತೈತೆ.
ಹೊಸ್ದಾಗ್ ಪರ್ಚೇಸ್ ಮಾಡೋರ್ ನಿಮ್ ಮದ್ವೆಗೆ. ಬಾ ಮದುವೆ.
ನೇತ್ರ, ನಮ್ ನೇತ್ರ. ನೀವು ನಾನು ಕಳಿಸ್ಬೇಕು ಸಾಫ್ಟ್ ಕಾಪಿ, ನಮ್ಮ ಮೈದಿನ ಕಳಿಸ್ಬೇಕು, ನಾನು ಯೂಟ್ಯೂಬಲ್ಲಿ ಹಾಕ್ಬೇಕು. ನಮ್ಮ ಮೈದಿನ ಕಳಿಸ್ಬಿಡಿ. ಕೆಲವೊಂದು ನಿಮ್ ಬಿಟ್ಟು ಮಿಸ್ ಆಗೋಗಿರೋದೆಲ್ಲ ನನ್ನ ಹತ್ರ ಇರುತ್ತೆ ನೋಡಿ. ನೀವು ಬರೀ ಹುಡುಗ ಹುಡುಗಿ ನೋಡಿಸ್ತೀರ, ನಾವೆಲ್ಲರೂ ನೋಡಿಸ್ತೀವಿ ಗೊತ್ತಾ? ನಿಮ್ಮನ್ನು ನೋಡಿಸ್ತೀವಿ ಗೊತ್ತಾ? ಇದನ್ನ ಭ್ರಮೆ ಅಂತ ಹೇಳೋಂಗಿಲ್ಲ.
ಅಲ್ಲಿ ನೋಡಲ್ಲಿ DC ಸಾಹೇಬ್ರು.
ಹೋಗ್ತೀನಿ, ವಿಡಿಯೋ ಮಾಡ್ಕೊಂಡ್ ಬರ್ತೀನಿ. ನಮ್ ಚಿಕ್ಕಪ್ಪ ಇಡೀ ಪ್ರಪಂಚನೇ ಮುಳುಗೋಗ್ಲಿ, ಏನೇ ಆಗ್ಲಿ ಮಗನ್ ಊಟ ಮಾಡ್ಸೋದ್ ಬಿಡಲ್ಲ.
ಏನು 2 ದಿನದಿಂದ ಊಟ ಮಾಡಿಲ್ಲ ಅಂತ ಮಗು.
ಮನೇಲಿ ತಿನ್ಸ್ಬರ್ತಾನೆ ನೋಡಿ. ಇಲ್ಲಿ ಹುಡುಗನ್ಗೆ ಹುಡುಗಿಗೆ ಅಶ್ವಿನಿ ನಕ್ಷತ್ರ ನೋಡಿಸ್ತಾರೆ. ಆದ್ರೆ ನಮ್ ಚಿಕ್ಕಪ್ಪ ಚಿಕ್ಕಮ್ಮ ಏನ್ ಮಾಡಿಸ್ತಾರೆ ಗೊತ್ತಾ? ಅಲ್ಲಿ ನೋಡಿ, ಇಲ್ಲಿ ಎಂತ ಸೀನು ನೋಡಿ ನೋಡಿ. ಏನ್ ಮಾಡ್ತಾ ಇದೀರ DC ಸಾಹೇಬ್ರೇ?
ನಿನ್ನೆಯಿಂದ ಊಟ ಮಾಡಿಲ್ಲ ಮಗ, ರಾತ್ರಿ ಊಟ ಮಾಡಿಲ್ಲ.
ಕಲೆಕ್ಟರ್ ಸಾಹೇಬ್ರಾ?
ಹ್ಮ್.
ಅದಕ್ಕೆ ಪಾಪ ಸುಸ್ತಾಗ್ಬಿಟ್ಟ ನನ್ ಮಗ.
ಚಿಕ್ಕಪ್ಪ ನೆರಳಲ್ಲಿ ಕೂರ್ಸ್ಬಿಟ್ಟು ತಿನ್ಸು ಚಿಕ್ಕಪ್ಪ, ಬಿಸಿಲೈತೆ ಮಗುಗೆ.
ಪಾಪ
ಬಾ ಈ ಕಡೆ ಕೂರ್ಸ್ ಆಂಟಿ, ಪಾಪ ಬಿಸಿಲೈತೆ ಆಂಟಿ.
ಇಲ್ಲಿಗ್ ಬಾ, ತಗೋ ಇದೊಂದು.
ಸರಿ ತಿನ್ಕೋ, ಅದೊಂದು ಚರಣ್ ಚರಣ್ ತಿನ್ಬಿಡ್ತಾರೆ ಚರಣ್. ನಾನ್ ತಿನ್ಸ್ಕೊಬಿಡ್ತೀನಿ, ನಾನು ಇಲ್ಲಿ ಇಲ್ಲಿ ನಾನ್ ತಿನ್ಸ್ಕೊಬಿಡ್ತೀನಿ.
ಇದೊಂದೇ ಲಾಸ್ಟ್.
ಎತ್ಕೊಬಿಡ, ಇದೊಂದು ತಿನ್ಸ್ಬಿಟ್ಟು, ಇದೊಂದು ತಿನ್ಸ್ಬಿಟ್ಟು.
ತಗೋ ಇದೊಂದೇ.
ಹಾ ಸಾಕು ಸಾಕು ಸಾಕು.
ಫೋನ್ ಮಾಡೋದೆಲ್ಲ ಇಂಥ ಕೆಲ್ಸನೇ.
ನೋಡ್ದಾ, ಅಷ್ಟ್ ಮಾಡಿದ್ರು ನಮ್ಮ ಆಂಟಿ ಬೈಯೋದ್ ಬಿಡಲ್ಲ.
ಕುಡ್ಸು, ಕುಡಿ. ತಗೋ.
ಕುಡ್ಕೊಂಬಂಗ್ನೆ. ಅಲ್ಲ, ಇಲ್ಲೂ ಇಬ್ರು ಕ್ಯಾಮ್ರಾಮ್ಯಾನ್ಸ್ ಅವ್ರೆ.
ಮಾಡಿ.
ಇಲ್ಲಿಬ್ರು ಕ್ಯಾಮ್ರಾಮ್ಯಾನ್ಸ್ ಅವ್ರೆ, ನಾನೊಬ್ಳು ಕ್ಯಾಮ್ರಾಮನ್ ಇದೀನಿ. ಇದ್ರ ಮಧ್ಯದಲ್ಲಿ ಎಲ್ಲದು ಇಲ್ಲೊಬ್ರು ಕ್ಯಾಮ್ರಾಮನ್ ಅವ್ರೆ ನೋಡಿ ಇಲ್ಲಿ.
ಮುಸ್ತಫ.
ನೀವ್ ಹಿಡ್ಕೊಂಡಿದ್ರಿ ವಿಡಿಯೋ ಮಾಡೋಷ್ಟು ನಂಗೆ ಕಣ್ಣು ಕೊಟ್ಬಿಟ್ರಿ.
ಹೌದು ಹೌದು ಹೌದು, ಅವ್ರನ್ನ ಕ್ಯಾಮ್ರಾಮನ್ ಮಾಡಿದ್ವಿ, ಶಿಫ್ಟ್ ಮಾಡಿದೀವಿ ಇವಾಗ.
ಬಿಚ್ಚಾಕ್ಬಿಡು ಬೇಗ, ಆಗಲ್ಲ, ತೂಕ ಜಾಸ್ತಿ ಆಗೈತೆ.
JP ಅವರೇನು?
ಎಲ್ಲಿ ಎಲ್ಲಿ ಎಲ್ಲಿ?
ಅಲ್ಲಿ ಅಕ್ಕ ಬಂದ್ರು.
ಅಕ್ಕ ಇವಾಗ ಬಂದ್ರ? ಅಕ್ಕ ಇವಾಗ ಬಂದ್ರ? ಅವರು ಅನ್ಕೊಂಡು ಹೋಯ್ತಾರೆ, ಅವ್ರು ಏನು ರಿಯಾಕ್ಷನ್ ಇಲ್ಲ.
ಯಾರು ಅಂತ ಅವ್ರಿಗೆ.
ಇವರು ಏನು ಹೇಳ್ತಾನೆ ಇಲ್ಲ.
ಕೈ ಬಿಡು, ಮುಂದೆ ಬಿಡು, ಮುಂದೆ ಬಿಡು, ಕೈ ಬಿಡು.
ಏ ಹತ್ತತ್ರ ಬಂದ್ರು. ಅವಂದೇ ಲೋಕ, ಅವಂದೇ ಲೋಕ.
ಇವಾಗ ಫೋಟೋ ಹೊಡಿಬೇಕು. ಗೀತಾ, ಉಂಗ್ರದ್ದು ಇದ್ರೆ.
ಏ ಅವನು ನಿಲ್ಸು ಇದೆ.
ಅಲ್ಲ, ಜವ ಹೆಂಗೋ ಸಿಕ್ತು.
ಹೋಗ್ಲಿ ಬಿಡು, ಅರಳೇನು ತೊಂದ್ರೆ ಇಲ್ಲ ಬಿಡು, ಹಾಕ್ಸ್ಕೋಬೋದು.
ಮಗುನ
ಇರಿ, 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 ಒಂದ್ ನಿಮಿಷ.
ಏ ಕಲೆಕ್ಟರ್ ಇಲ್ದಿರ ಇದು ಫೋಟೋ.
ಒಂದ್ ಶೂ ನೋಡಿ, ಶೂ ಶೂ.
ಕಲೆಕ್ಟರ್ ಇಲ್ದಿರೋದು ಫೋಟೋ ಇಲ್ಲ ನಮ್ಗೆ.
ಸರಿ ಸರಿ.
ಏ, ಇಲ್ಲಿ ನೋಡಿ ಇಲ್ಲಿ.
ಏ ನಗೋ.
ರೆಡಿ.
ಓ ಓ ಓ.
ಅಪ್ಪಿ ಕಣ್ಣು ಮುಚ್ಚಬಾರ್ದು ನೋಡಿ ಇಲ್ಲಿ.
ಅಮ್ಮ ಬೆಂಗಳೂರು ಈ ಕಡೆನೇ ಇರೋದು ಯಾಕೆ ಹಿಂಗ್? ಕರೀರಿ.
ಕರಿ ಮಾವ ಅಂತ.
ಮಾವ ಅಲ್ಲ, ಅಣ್ಣ.
ಏಯ್
ಪುಣ್ಯಾತಿ ಪುರ್ಯಾತಿ ಹೇಗಿದಿರ್ಲಿ ಗಂಡು ಪಪ್ಪ ಶೇಖ ಪಪ್ಪ.
ಹೊಡ್ಕೊಳ್ಳಿ ಹೊಡ್ಕೊಳ್ಳಿ ಹೊಡ್ಕೊಳ್ಳಿ.
ಮಗಳ ಅಲ್ಲ ಅವಳೆ.
ನಮಗೆ ಅಲ್ವಾ ಅನ್ಯ?
DC ಸಾಹೇಬ್ರೆ ಹೇಳಿ. ಯಾರು?
ಕೇಳು.
ಆ?
ದೊಡ್ಡಳಿ ಕೇಳು ಫಸ್ಟ್, ದೊಡ್ಡಳಿ ಕೇಳು.
ಅಲ್ಲಿ ಕೇಳ್ಕೊ ಬನ್ನಿ.
ಈ ಅಳಿಯನ್ ಕೇಳು ಅಣ್ಣ, ಈ ಅಳಿಯನ್ ಕೇಳು. ಈ ಅಳಿಯನ್ ಚಿಕ್ಕ ಅಳಿಯನ. ಬಂದ್ರು ಬಂದ್ರು ಇವಾಗ. ಅರಿ ತಿಂತೀಯಾ ಇನ್ ಸ್ವಲ್ಪ?
ನನಗೆ ಇಂಥ ಅಣ್ಣಂದಿರು ಸಿಕ್ಕಿದ್ ನನ್ ಪುಣ್ಯ ಅಂದ್ಲು.
ಪುಣ್ಯ ಮನೆನೇ ಆಗೋಯ್ತು ಅನ್ಕೊಂಡಿಲ್ಲ, ಏನಿಲ್ಲ. ಇವಾಗ ಗಂಡ ಗಂಡ ಅವರಲ್ಲ ಪಕ್ಕದಲ್ಲಿ. ನನ್ ಜೋಬಲ್ಲಿ ಐತೆ.
ಅವರು ಫೋಟೋ ತೆಗಿಬೇಕಲ್ಲ.
ನಮ್ಗೇನು.
ಇರು. ಕೂದಲು ಮಗಳನ್ನ ತಪ್ಕೊಬಿಟ್ಟವ್ರೆ. ಕೊಡಪ್ಪ ಮೊಮ್ಮಗಳು.
ನಗಿರಿ.
ನಗೀರಿ.
ಅವರು ಎಷ್ಟು ಕೋಪ ಇಟ್ಕೊಂಡಿದ್ರು ಮನ್ಸಲ್ಲಿ ಸೊಂಡ.
ಇಲ್ಲಿ ನೋಡಿ ಸರ್ ಹಾಗೆ. ಓಕೆ.
ಬೇಡ.
ನಾನು ಚಿಕ್ಕಮ್ಮನ ಜೊತೆ ವಿಡಿಯೋನೇ ಮಾಡಿಲ್ಲ. ಆಯ್ ಮಾಡು. ಬಿಸಿ ಇವನು ಯಾವಾಗಲೂ ಕೈಗೆ ಸಿಗಲ್ಲ. ಸಿಕ್ಕಿದಾಗ ಹಿಡ್ಕೊಬಿಡ್ಬೇಕು, ಹಿಡ್ಕೊಬಿಡ್ಬೇಕು ಹಂಗೇನೆ ಸಿಕ್ಕಿದಾಗ.
ಸುಮ್ಮನೆ ತಿನ್ನೋದೇನೋ ನೋಡ್ರಿ.
ನೀನು ಹೇಳ್ತೀಯ.
ತಗೊಳಲ್ಲ. ಅಯ್ಯೋ, ಇವತ್ತು ನಾ ಪಲ್ಲವಿ ಏನಿಲ್ಲ 200 ಫೋಟೋ ಹೊಡ್ಸ್ಕೊಂಡು ನೋಡಪ್ಪ. ಪಲ್ಲವಿ, ನೀನ್ ಹೇಳು ಗೀತಾ, ನೀನು 500 ಹೊಡ್ಸ್ಕೊಂಡಿದ್ಯಾ? ನಮ್ಮೋಗ್ದೆ ಆಯ್ತು. ಏ ಹನುಮಂತನ ಡೈಲಾಗ್ ಚೆನ್ನಾಗೈತಪ್ಪ, ಅದನ್ನ ಇಕ್ಕೋತೀನಿ ಮುಂದೆ ಲೈಫಲ್ಲಿ ನಾನು.
ಒಳ್ಳೆ ಕೆಲಸ.
ನೀನು ಹೇಳು ನಿನ್ ಸರ್ದಿ ಬಂದಾಗ.
ಅದಕ್ಕೆ ಹೇಳ್ಬಿಡು.
ಅಲ್ವಾ?
ಅದಕ್ಕೆ ಕಣ ಮದ್ವೆ ಆಗ್ಬೇಡ ಅಂತ ಹೇಳಿದ್ದು. ಹೋಗಿ ಹೋಗಿ ಹೇಳ್ತೀಯ. ಲೋ, ಮಠಕ್ ಸೇರ್ಕೊಬಿಡು, ಮಠಕ್ ಸೇರ್ಕೊಬಿಡು.
ಇಲ್ಲಿ ಕೆಲಸ ಇಲ್ಲಿ ಕೇಳಿ ಇಲ್ಲಿ. ಅಣ್ಣ ಅಣ್ಣ, ಇಲ್ಲಿ ನೋಡಿ ಇಲ್ಲಿ. ನೀವು ಮಡ್ಡಕ್ಕೆ ಹೋಗ್ಬೇಕು ಅಂದ್ರೆ ಇವರೆಲ್ಲ ಬರ್ತೀನಿ ಅಂದ್ರೆ ನೀವು ಹೋಗಿ ಒಪ್ಕೊಳ್ಳಿ.
ನಮ್ ಮದ್ವೆ ಆಗಿದೀವಿ.
ಹಾ ಹಾ, ಬರ್ಲಿ, ಬಂದ್ರೆ ಹೋಗಿ.
ಅಲ್ಲ, ನಮ್ಗೆ ಮದ್ವೆ ನಾವ್ ಮಠಕ್ ಸೇರ್ಕೊಂಡಲ್ಲ.
ನಮ್ಮ ಅಜ್ಜಿ ನೋಡಿ ಕೂತೈತೆ. ಹಾ. ಹೌದು, ಸಿಗ್ತಾ ಇಲ್ಲ.
ಹೇಳ್ದೆ ಕಾಳ್ಯಾರಂಗ್ ಮದ್ವೆ ಆಗ್ಬೇಡ ಅಂತ, ಇದೇ ಪರಿಸ್ಥಿತಿ ಇಲ್ಲ. ಹೆಣ್ಣೋಡು ಹೆಣ್ಣೋಡು ಅಂತಾನೆ.
ಇದನ್ನ ಈ ಡೈಲಾಗ್ ನಾ ಮನೇಲಿ ಇರ್ತಾರಲ್ಲ ಹೆಂಡತಿ ಒಬ್ಳೆ, ಅವಾಗ ಹೇಳ್ರಿ.
ಗೊತ್ತಾಯ್ತಾನೆ, ಕಷ್ಟ ಆಗ್ಬೇಡ. ಆ ಮದ್ವೆ ಆಯ್ತಾನೆ ನಿಮ್ಗೆ ಹೇಳಿ. ಇಲ್ಲ, ಮಠಕ್ ಸೇರ್ಕೊಂಡು.
ಎಲ್ಲಾನು ಸೇರ್ಸ್ಕೊಬಿಡು, ಹೋಗ್ಬಿಟ್ಟು ಬ್ಯಾಚುಲರ್ ಆಗ್ಬಿಡು. ಇವಾಗ ದೇವಸ್ಥಾನಕ್ಕೆ ಬಂದಿದ್ದೀವಿ. ಸೊ ಹುಡುಗ ಹುಡುಗಿಗೆ ನಮ್ಮ ಭಾಷೆ ದೇವಸ್ಥಾನ ಅಂತಾರೆ. ಏನಪ್ಪ, ಹುಡುಗ ಹುಡುಗಿ ಕೂಡ ಒಳಗಡೆ ದೇವ್ರ ದರ್ಶನಕ್ಕೆ ಹೋಗಿದ್ದಾರೆ. ಸೊ ನಾವು ಎಲ್ಲ ದೇವ್ರ ದರ್ಶನ ಮಾಡ್ಕೊಂಡು ಬಂದಮೇಲೆ
ಒಂದು ಒಂದ್ ಹಾಕೊಳ್ಳಿ.
ಹುಡುಗಿನ ಕಳಿಸ್ಬಿಡ್ತೀವಿ. ಕಳಿಸಿದ್ಮೇಲೆ ನಾವು ಕೂಡ ಹೊರಡೋದೆ. ಈಗ ಫಸ್ಟು ದೇವ್ರ ದರ್ಶನ. ಅಯ್ಯನ ಗುಡಿ, ನಮ್ಮ ಮನೆ ದೇವರು.
ಅದೆಲ್ಲ ಚೆನ್ನಾಗಿದೆ. ಕ್ಯಾಮ್ರಾ ಇಲ್ಲ ಇವಾಗ.
ನೋಡು.
ಬಿಸಿ ಆಗಿದ್ರು ಅವರು. ವಿಡಿಯೋ ಕಾನ್ಫರೆನ್ಸ್ ಕಾಲಲ್ಲಿ ಇದ್ರು ಅವರು. ಯೂಟ್ಯೂಬ್ ಅವರು ಯಾವಾಗಲೂ ಇರ್ತಾರೆ ಅದು ವಿಡಿಯೋ ಕಾನ್ಫರೆನ್ಸ್ ಕಾಲಲ್ಲಿ ಅವರು.
ನನ್ಗೆ ಅವಾಗ ಅವಾಗ ಮೀಟಿಂಗ್ ಇರುತ್ತೆ, ವಿಡಿಯೋ ಕಾನ್ಫರೆನ್ಸ್ ಕಾಲು.
ಅವರು ಸಪ್ರೇಟ್.
ಅವರು ಇಲ್ಲಿ ಕೂತಿದ್ರು, ನಾವು ಇಲ್ಲಿ ಕೂತ್ಕೊಂಡು ಅವ್ರು
ಅವರು ಸಪ್ರೇಟ್ ಕ್ಯಾಟಗರಿ ಆಗಿದ್ದಾರೆ ಇವಾಗ.
ಇವಾಗ ಮದುವೆ ಎಲ್ಲ ಮುಗೀತು. finally ನಮ್ಮ ಶ್ರೀದೇವಿ ಆ ಮನೆ ಸೊಸೆ ಆದಳು. ಒಂದು ಖುಷಿ ಆಗುತ್ತೆ, ಹಾಗೆ ಬೇಜಾರು ಕೂಡ ಆಗುತ್ತೆ. ಒಂದು ಮನಸ್ಸಲ್ಲಿ ಅತ್ತೆ ಇರಬೇಕಾಗಿತ್ತು, ಅವಳಿಗೂ ಅಪ್ಪ ಅಮ್ಮ ಇಬ್ಬರು ಇದ್ದಿದ್ರೆ ಅದೊಂಥರನೇ ಖುಷಿ ಆಗ್ತಾಯಿತ್ತು ಅಂತ. ಸಾರಿ ಶ್ರೀದೇವಿ, ನೀನು ಅಕಸ್ಮಾತ್ ಈ ವ್ಲಾಗ್ ನೋಡಿದ್ರೆ ಬೇಜಾರು ಮಾಡ್ಕೋತೀಯ, I'm sorry. ಈಗ ಅದೆಲ್ಲ ನೆನೆಸ್ಕೊಳ್ಳೋದು ಬೇಡ. ನಮ್ಮ ಅತ್ತೆ ಮಾವನ ಬ್ಲೆಸ್ಸಿಂಗ್ಸ್ ಇರಲಿ, ಎಲ್ಲರೂ ಕೂಡ ವಿಶ್ ಮಾಡಿ ಅವಳಿಗೆ, ಅವಳ ಮುಂದೆ ಅವಳ ಮದುವೆ ಜೀವನ ಚೆನ್ನಾಗಿರಲಿ ಅಂತ. ಸೊ ಎಲ್ಲರೂ ಇವಳನ್ನ ಕಳಿಸ್ಕೊಟ್ಟು ಅವ್ರ ಗಂಡನ ಮನೆಗೆ ಇವಾಗ ನಾವು ಕೂಡ ಹೊರಡುವಂಥ ಸಮಯ ಬಂತು. ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೊತೀನಿ ವ್ಲಾಗು. ಆದಷ್ಟು ಲೈವಾಗಿ ಹೇಗೇಗಿತ್ತು ಹಾಗಾಗಿ ಹಾಕಿದ್ದೀನಿ ನಾನು. ಕೆಲವೊಂದು ಕಡೆ ಮಾತ್ರ ವಾಯ್ಸ್ ಓವರ್ ಹಾಕಿದ್ದೀನಿ ಅಷ್ಟೇ. ಸೊ ಈ ವ್ಲಾಗ್ ನಿಮಗೆಲ್ಲ ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ಚೆನ್ನಾಗಿತ್ತು ಒಂಥರ. ತುಂಬ ವರ್ಷಗಳ ನಂತರ ಈ ಥರ ಕಂಟಿನ್ಯೂಸ್ ಆಗಿ ಮದುವೆಯಲ್ಲಿ ಎಲ್ಲ ಶಾಸ್ತ್ರಗಳಲ್ಲಿ ಭಾಗಿಯಾಗಿದ್ದು ತುಂಬ ಖುಷಿಯಾಯಿತು. ಈಗ ನೆಕ್ಸ್ಟು ರಿಸೆಪ್ಷನ್ ವ್ಲಾಗ್ ಬರುತ್ತೆ, ಅದನ್ನು ನೋಡಿ ಅದ್ರಲ್ಲಿ ಹೇಗೆ ರೆಡಿ ಆಗಿರ್ತೀವಿ, ಹೇಗೆ ನಡೆಯುತ್ತೆ ರಿಸೆಪ್ಷನ್ ಅನ್ನೋದನ್ನು ನೋಡಿಸ್ತೀನಿ. ರಿಸೆಪ್ಷನ್ ಬಂದುಬಿಟ್ಟು 1 ವೀಕ್ ಆದಮೇಲೆ ಆಗುತ್ತೆ. ಸೊ ನೋಡಿ, ವೆಯ್ಟ್ ಮಾಡ್ತೀರಿ. Thank you for watching. Bye bye.